ಪವಾಡ ರೂಪದಲ್ಲಿ ಸಾವಿನ ದವಡೆಯಿಂದ ವ್ಯಕ್ತಿಯೊಬ್ಬರು ಪಾರಾಗಿದ್ದಾರೆ. ಬೆಳಗ್ಗೆಯೇ ಸಾವಿನ ಮನೆಯ ಕದ ತಟ್ಟಿ ವಾಪಸ್ಸಾಗಿರೋ ವ್ಯಕ್ತಿಯ ಸುದ್ದಿಯನ್ನ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ನೋಡ್ತಾ ಹೋಗೋಣ. ಗ್ಯಾರಂಟಿ ನ್ಯೂಸ್ನ ನೆರವಿನಿಂದ ಮಿಂಚಿನ ರೀತಿಯಲ್ಲಿ ಎದ್ದು ನಿಂತ ವ್ಯಕ್ತಿ ಬೆಂಗಳೂರಿನ ಭದ್ರಪ್ಪ ಲೇಔಟ್ನಲ್ಲಿ ಈ ವ್ಯಕ್ತಿ ಸೇಫ್ ಆಗಿದ್ದಾರೆ. ನೋಡ್ ನೋಡ್ತಾ ಇದ್ದಂತ ರಸ್ತೆಯಲ್ಲೇ ಕುಸಿದು ಬಿದ್ದ್ಬಿಟ್ಟ. ಕೂಡ್ಲೆ ಓಡೋಡಿ ಬಂದು ವ್ಯಕ್ತಿಯನ್ನ ಅಲ್ಲಿನ ಸ್ಥಳೀಯರು ಎತ್ತಿ ಕೂರಿಸಿದ್ರು. guarantee news ಮನವಿ ಮೇರೆಗೆ ವ್ಯಕ್ತಿಗೆ ಪ್ರಥಮ ಚಿಕಿತ್ಸೆಯನ್ನ ಜನ ಅಲ್ಲೇ ಕೊಟ್ಟರು. guarantee news ನಿರ್ದೇಶಕ ಅರವಿಂದ್ ಸಾಗರ್ ರಿಂದ ಸಹಾಯ ಕೂಡ ಆಗಿದೆ. ಕೆಲ ಕ್ಷಣ ಉಸಿರು ನಿಲ್ಲಿಸಿದ ವ್ಯಕ್ತಿಯನ್ನ ಕಂಡು ಸ್ಥಳೀಯರೆಲ್ಲರೂ ಗಾಬರಿ ಬಂದ್ಬಿಟ್ರು ಗಾಬರಿ ಬಿದ್ದುಬಿಟ್ರು. ಯುವತಿ ವಿದ್ಯಾ ಸೇರಿದಂತೆ ಐದಾರು ಮಂದಿಯಿಂದ ಪ್ರಥಮ ಚಿಕಿತ್ಸೆಯನ್ನ ಕೊಡಿಸಲಾಯಿತು. ಫಸ್ಟ್ ಏಡ್ ಮಾಡ್ತಾ ಇದ್ದಂತೆ ದಿಢೀರಂತ ಎದ್ದು ಕುಳಿತುಬಿಟ್ಟ ವ್ಯಕ್ತಿ. ಕೂಡಲೇ ಆಂಬ್ಯುಲೆನ್ಸ್ ಕರೆಸಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕೆ guarantee news ಸಹಾಯ ಮಾಡಿದೆ. ಸ್ಥಳೀಯರ ನೆರವಿನಿಂದ ತಾನು ಆರೋಗ್ಯವಾಗಿದ್ದೀನಿ ಅಂತ ವ್ಯಕ್ತಿ ಈಗ ಹೇಳಿದ್ದಾರೆ. ಆಸ್ಪತ್ರೆಗೆ ಆ ಬೇಡ, ಏನು ಆಸ್ಪತ್ರೆ, ನಾನೇ ಎದ್ದು ನಿಂತಿದ್ದೀನಿ ಅಂತ ಎಲ್ರಿಗೂ thanks ಹೇಳಿದ್ದಾರೆ ಆ ವ್ಯಕ್ತಿ. ಇದೀಗ ಸಮಯ ಪ್ರಜ್ಞೆಯನ್ನ ಮೆರೆದು ವ್ಯಕ್ತಿಯ ಪ್ರಾಣ ಉಳಿಸಿದ್ದಕ್ಕೆ ಗ್ಯಾರಂಟಿ ನ್ಯೂಸ್ಗೆ ಜನ ಒಂದು ಧನ್ಯವಾದವನ್ನ ತಿಳಿಸಿದ್ದಾರೆ. ಸೊ ಇದರಲ್ಲಿ ಒಂದು ಗಮನವಾಗಿ ನಾವು ತಿಳ್ಕೊಬೇಕಾಗಿರೋದು, ಗಮನಿಸಬೇಕಾಗಿರೋದು ಫಸ್ಟ್ ಏಡ್ ಎಷ್ಟು ಇಂಪಾರ್ಟೆಂಟ್ ವ್ಯಕ್ತಿಗೆ ಅಂದ್ರೆ ಅದೊಂದು ಗೋಲ್ಡನ್ ಅವರ್ ಅಥವಾ ಗೋಲ್ಡನ್ ಪೀರಿಯಡ್ ಅಂತ ಇರುತ್ತೆ. ನೋಡಿ ಅಲ್ಲಿ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ, ಜನ ಎಲ್ಲ ಬರೀ ನೋಡ್ತಾ ಇದ್ದಾರೆ. ಅಂದ್ರೆ ನೋಡ್ತಾ ಇದ್ದಾರೆ, ವಿಡಿಯೋ ತೆಗಿತಾ ಇದ್ದಾರೆ ಅನ್ನೋದಕ್ಕಿಂತ ಯಾರಿಗೇನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬೆಂಗಳೂರಿನಲ್ಲೇ ಆಗಿರೋದು. ಈಗ ನಮ್ಮ ಗ್ಯಾರಂಟಿ ನ್ಯೂಸ್ನ ಸಿಬ್ಬಂದಿ ಅರವಿಂದ್ ಅವರು ಅವರ ಸಮಯ ಪ್ರಜ್ಞೆಯಿಂದ ಇವತ್ತು ಒಬ್ಬ ವ್ಯಕ್ತಿಯ ಜೀವ ಉಳಿದಿದೆ ಅಂತ ಹೇಳ್ಬೋದು. ಅಲ್ಲಿರೋರೆಲ್ಲರೂ ಕೂಡ ಸಹಾಯಕ್ಕೆ ದೌಡಾಯಿಸಿದ್ದಾರೆ. ಕೆಲ ಕ್ಷಣ, ಕೆಲ ಸೆಕೆಂಡುಗಳು ಲೇಟ್ ಆಗಿದ್ರು ಆ ವ್ಯಕ್ತಿಯ ಪ್ರಾಣ ಪಕ್ಷಿ ಹಾರೋಗ್ತಾ ಇತ್ತು.
ಒನ್ ಟು ಮಾಡಿ, ಒನ್ ಟು ಮಾಡಿ, ಒನ್ ಟು ಮಾಡಿ,
ತಕ್ಷಣವೇ
ಒನ್ ಟು ಮಾಡಿ,
ಮೇ ಬಿ ಇದು ಹೃದಯಾಘಾತದ ಸಿಂಪ್ಟಮ್ಸ್ ಅಂತ, ಅದೊಂದು ಗೋಲ್ಡನ್ ಪೀರಿಯಡ್ ಅಂತ ಇರುತ್ತೆ. ಆ ಗೋಲ್ಡನ್ ಅವರ್ನಲ್ಲಿ ನಾವೇನಾದ್ರೂ ಫಸ್ಟ್ ಏಡ್ ಮಾಡಿಬಿಟ್ರೆ ಸೇಫ್ ಗೆದ್ದು ಬಿಡ್ತಾರೆ, ಸಾವಿನ ದವಡೆಯಿಂದ ಸೇಫ್ ಆಗ್ಬಿಡ್ತಾರೆ.
ಸಿ ಅವ್ರು ಬಂದ ಗಾಡಿಲಿ ಬಂದ್ರೆ ಹಂಗೆ ಬಿದ್ದು ಹೋಗಿದ್ದಾರೆ. ಫುಲ್ಲಿ ಸ್ಟನ್ ಆಗಿದೆ. ಬ್ರೀತಿಂಗ್ ಏನಿಲ್ಲ, ಬ್ರೀತಿಂಗ್ ಟಫ್ ಮಾಡಿದ್ದಾರೆ. ಮತ್ತೆ ನಾವು ಇವ್- ನಾವು ಇವರು ಈ ಅಂಕಲ್ ಸೇರಿಸ್ಕೊಂಡು ಅವರು ಇದು ಮಾಡಿದ್ರೆ ಸಿ ಪಿ ಮಾಡಿದೆ, ರಿಕವರಿ ಆಗಿದ್ದಾರೆ.
C P R C P I ಮಾಡಿ.
ನೀವು ಬಂದ್ರೆ ಚೆನ್ನಾಗಿದೆ. Thank you.
Sir, ನನ್ನ ಹೆಸರು ವಾಸು ಅಂತ. ನಾನು ಇಲ್ಲೇ ಭುವನೇಶ್ವರ ನಗರಲ್ಲಿ ಇರೋದು. ಸೊ ಇಲ್ಲಿ ಕೆಲಸದಂತ ನಾನು ಶಟಲ್ ಕಡೆ ಬರ್ತಾ ಇದ್ದೆ. ಅದು ರೈಲ್ವೆ ಗೇಟ್ ಕ್ಲೋಸ್ ಆಗಿತ್ತು. ಬೈ ಚಾನ್ಸ್ ಈ ಕಡೆ ಬಂದಿದ್ದಕ್ಕೆ ಅವರು ಇಲ್ಲಿ ಬಿದ್ದೋಗಿದ್ರು.
ಏನು ಅವ್ರ ಹೆಸರು?
ಇಲ್ಲ, ಅವರು ಶಿವಶಂಕರ್ ಅಂತ.
ಇಲ್ಲಿ
ಸೊ ನಮ್ಮ ಇಲ್ಲಿ ಯಾರೋ ದಾರಿನಲ್ಲಿ ನಮ್ಮ ಫ್ರೆಂಡ್ಸ್ ಯಾರೋ ಬಿದ್ದೋಗಿದ್ರು.
ಅವ್ರು ರೋಡಲ್ಲಿ ಬಿದ್ದು ಹೋಗಿದ್ದಾರೆ, ನಮ್ಗೆ ಯಾರಿಗೂ ಗೊತ್ತಿಲ್ಲ.
ಅವರು ಸ್ವಲ್ಪ ಇದು ಮಾಡೋ ಏನೋ ಆಗಿದೆ ಅಂತ ಇದು ಮಾಡ್ತಾ ಇದ್ರು. ನನ್ನ ಜೊತೆಗೆ ಬಂದು ಸಿ ಪಿ I ಮಾಡಿದಾದ್ಮೇಲೆ ಸ್ವಲ್ಪ ಅವರು ಸೇರಿಸ್ಕೊಂಡು ಈಗ ಕೂತಿದ್ದಾರೆ.
Thank you sir, thank you.
Thank you, thank you.
ಏನಾಗಿತ್ತು ಇವತ್ತು?
ಸಿ ಅವ್ರು ಬಂದ ಗಾಡಿಲಿ ಬಂದ್ರೆ ಹಂಗೆ ಬಿದ್ದು ಹೋಗಿದ್ದಾರೆ. ಫುಲ್ಲಿ ಸ್ಟನ್ ಆಗಿದೆ. ಬ್ರೀತಿಂಗ್ ಏನಿಲ್ಲ, ಬ್ರೀತಿಂಗ್ ಟಫ್ ಮಾಡಿದ್ದಾರೆ.